ಸ್ನೇಹಿತರೆ ಎಲ್ಲರಿಗೂ ನಮಸ್ಕಾರ. Mother's midiaಕ್ಕೆ ನಿಮ್ಮೆಲ್ಲರಿಗೂ ಸ್ವಾಗತ. ಎಲ್ಲರಲ್ಲೂ ಒಂದು ಕ್ವಶನ್ಸ್ ಇದೆ. ಇವಾಗ ಸೌಜನ್ಯ ಹೋರಾಟದಲ್ಲಿ ಆ ಧರ್ಮಸ್ಥಳದ ವಿರುದ್ಧ ಅಪಪ್ರಚಾರ ಮಾಡ್ತಾ ಇರುವವರಿಗೆ ಎಲ್ಲರೂ ಕೆಲವರು ಹೇಳೋದು, ನಾವು ವೀರೇಂದ್ರ ಹೆಗ್ಗಡೆಯವ್ರ ಹತ್ರ ಹೋಗಿದ್ದೀವಿ, ನಮಗೇನು ಒಳ್ಳೇದಾಗಿಲ್ಲ, ಹಾಗೆ ಹೀಗೆ ನಾವು ಎಷ್ಟೋ ಸತಿ ಹೋಗಿದ್ದೀವಿ ಅಂತ. ಮತ್ತು ಎಷ್ಟೋ ದೇವಸ್ಥಾನಗಳಿಗೆ ವೀರೇಂದ್ರ ಹೆಗ್ಗಡೆ ಧರ್ಮಸ್ಥಳಕ್ಕೆ ಹೋಗ್ತಾ ಇರ್ತೀವಿ, ನಮಗೇನು ಒಳ್ಳೇದಾಗಲಿಲ್ಲ ಅನ್ನೋರು ಎಷ್ಟೋ ಜನ ಇರ್ತಾರೆ. ಯಾಕೆ ಆಗೋದಿಲ್ಲ? ಮತ್ತು ವೀರೇಂದ್ರ ಹೆಗ್ಗಡೆಯವರಿಂದ ತುಂಬ ಜನರಿಗೆ ಒಳ್ಳೇದಾಗಿದೆ, ಕೆಲವ್ರಿಗೆ ಯಾಕೆ ಆಗೋದಿಲ್ಲ ಅನ್ನೋದ್ರ ಬಗ್ಗೆ ಇವತ್ತು ಮಾತಾಡೋರು. ಯಾಕೆ ಆಗೋದಿಲ್ಲ ಅನ್ನೋದು ಮುಖ್ಯ ಕಾರಣ ಯಾರು ಅನ್ನೋದು ನಾವೇ. ಇವತ್ತು ನೀವು ನೋಡಿ, ಎಷ್ಟೋ ಪವಾಡ ಕ್ಷೇತ್ರಗಳಿದ್ದಾವೆ, ಅಲ್ಲಿಗೆ ಎಷ್ಟೋ ಜನ ಹೋಗಿ ಬಂದು ನಾನು ಅಲ್ಲಿಗೆ ಹರಕೆ ಕಟ್ಕೊಂಡೆ, ಅಲ್ಲಿಗೆ ಇದಾದ ತಕ್ಷಣ ನಂಗೆ ಒಳ್ಳೇದಾಯಿತು, ನನಗೆ ಮಕ್ಕಳಾಯಿತು ಎಲ್ಲ ಹೇಳ್ತಾರೆ. ಅದೇ ಥರ ಬೇರೆಯವ್ರಿಗೆ ಆಗೋದಿಲ್ಲ. ನಮ್ಮ ದಕ್ಷಿಣ ಕನ್ನಡದಲ್ಲೂ ಕೆಲವೊಂದು ಪುಣ್ಯಕ್ಷೇತ್ರ ಅಲ್ಲಿ ಹೇಳ್ಕೊಂಡ್ರೆ ಎಷ್ಟೋ ಜನರಿಗೆ ಮಕ್ಕಳಾಗಿದೆ. ಯಕ್ಷಗಾನ ಕಟ್ತಾ ಹರಕೆ ಕೊಡ್ತಾರೆ, ಯಕ್ಷಗಾನ ಹರಕೆನ ಅದನ್ನು ಕೊಟ್ಟಾಗ ಆಗುತ್ತೆ. ಕೆಲವರಿಗೆ ಆಗೋದೇ ಇಲ್ಲ. ಯಾಕೆ ಆಗೋದಿಲ್ಲ? ಇದರ ಬಗ್ಗೆ ನಾನು ತುಂಬ ಸ್ಟಡಿ ಮಾಡಿದ್ದೀನಿ. ಅದು ಯಾಕೆ ಆಗಲಿಲ್ಲ, ಅವ್ರಿಗೆ ಯಾಕೆ ಆಗಲಿಲ್ಲ, ಮಕ್ಕಳೇ ಆಗಲಿಲ್ಲ, ಅವ್ರು ಹರಕೆ ಕೊಟ್ಟಿದ್ರು, ಹರಕೆನೂ ತೀರಿಸಿದ್ದಾರೆ, ಆಗಲಿಲ್ಲ ಯಾಕೆ ಅಂತ ಕೇಳಿದಾಗ ಅವ್ರ ಮನಸ್ಥಿತಿ ಸರಿ ಇಲ್ಲ. ಅಂದರೆ ಅವ್ರ ಕೆಟ್ಟ ಮನಸ್ಥಿತಿ ಇತ್ತು ಅವರಿಗೆ. ಆ ಥರ ಆಗದೇ ಇದ್ದವರಿಗೆ, ಆ ಥರ ಇದ್ದಿದ್ದವರಿಗೆ, ಆ ಕೆಟ್ಟ ಮನಸ್ಥಿತಿ ಇದ್ದವರಿಗೆ ಆಗೋದಿಲ್ಲ. ಈ ಧರ್ಮಸ್ಥಳ ವೀರೇಂದ್ರ ಹೆಗ್ಗಡೆಯವ್ರ ಹತ್ರ ಬರ್ತಾರೆ, ಒಳ್ಳೆ ಮನಸ್ಥಿತಿಯಿಂದ ಬಂದವರು ಎಲ್ಲ ಕೋಟಿಗಟ್ಟಲೆ ಸಂಪಾದನೆ ಮಾಡೋರು ಆಗಿದ್ದಾರೆ, ಎಷ್ಟೋ ಜನ ಇದ್ದಾರೆ. ಅವ್ರಿಗೆ ಒಳ್ಳೆ ಮನಸ್ಥಿತಿ ಇತ್ತು, ಜನರಿಗೆ ಒಳ್ಳೇದು ಮಾಡಬೇಕು, ಸಮಾಜಕ್ಕೆ ಒಳ್ಳೇದು ಮಾಡಬೇಕು ಅನ್ನೋ ಮನಸ್ಥಿತಿ ಇತ್ತು. ಅದಕ್ಕೆ ಅವ್ರ ಹತ್ರ ಬಂದರು, ಆವಾಗ ಅವ್ರಿಗೆ ಒಳ್ಳೇದಾಯಿತು. ವೀರೇಂದ್ರ ಹೆಗ್ಗಡೆಯವ್ರ ಆಶೀರ್ವಾದ ತಗೊಂಡು ಹೋದವ್ರಿಗೆ ಎಷ್ಟೋ ಜನಕ್ಕೆ ಒಳ್ಳೇದಾಗಿದೆ, ನನಗೂ ಒಳ್ಳೇದಾಗಿದೆ. ಆ ಥರ ಎಷ್ಟೋ ಜನಕ್ಕೆ ಒಳ್ಳೇದಾಗತ್ತೆ. ನಮ್ಮ ಮನಸ್ಸಲ್ಲಿ ಕೆಟ್ಟದಿಟ್ಕೊಂಡು ಇನ್ನೊಬ್ರಿಗೆ ಹಾಳು ಮಾಡಬೇಕು, ಏನೋ ನಾನು ಬೆಳೆದು ಶ್ರೀಮಂತನಾಗಬೇಕು, ದುರಹಂಕಾರದಿಂದ ವರ್ತಿಸುವಂಥವ್ರು ಎದುರಿಗೆ ಮಾತ್ರ ಚೆನ್ನಾಗಿರ್ತಾರೆ, ಒಳಗೆ ಕೆಟ್ಟ ಯೋಚನೆಗಳಿರ್ತವೆ, ಅಂಥವ್ರಿಗೆ ಯಾವತ್ತೂ ಒಳ್ಳೇದಾಗೋದಿಲ್ಲ. ವೀರೇಂದ್ರ ಹೆಗ್ಗಡೆಯವರ ದರ್ಶನ ಸಿಕ್ಕುವುದೂ ಇಲ್ಲ, ಸಿಕ್ಕಿ ಅವ್ರ ಹತ್ರ ಮಾತು ಕೇಳಿದವರು ಕೆಲವ್ರಿಗೆ ಒಳ್ಳೇದು ಆಗೋದಿಲ್ಲ. ಸುಮ್ಮನೆ ದರ್ಶನ ಮಾಡಿಕೊಂಡು ಬಂದು ಅಷ್ಟೇ, ಇವರೇ ದುರಹಂಕಾರದಿಂದ ವರ್ತಿಸ್ತಾರೆ. ಯಾವ ಒಬ್ಬ ವ್ಯಕ್ತಿ ಹೇಳ್ತಿದ್ದ, ನಾನು ಹೋದೆ ಹಾಗೆ ಹೀಗೆ ಅಂದರು ಅಂಥೇಳಿ. ಯಾಕೆ ಅಂತಾರೆ? ಇವರ ಮನಸ್ಥಿತಿ ಸರಿ ಇಲ್ಲ, ಅದಕ್ಕೆ ದೇವರು ಆವಾಗ ಇದು ಮಾಡೋದಿಲ್ಲ, ನಮಗೆ ಕೆಲವೊಮ್ಮೆ ದರ್ಶನ ಮಾಡೋದಿಲ್ಲ. ಧರ್ಮಸ್ಥಳಕ್ಕೆ ಎಷ್ಟೇ ಸತಿ ನೂರು ಸತಿ ಹೋಗಿರಲಿ. ನಾವು ಮನೆಯಲ್ಲಿ ಹೇಳಿದಾಗೆ ಯಾರೋ ಒಬ್ಬರು ಸ್ವಾಮೀಜಿ ಹೇಳ್ತಾ ಇದ್ರು, ತಂದೆ ತಾಯಿಗೆ ತುಂಬ ಕಷ್ಟ ಕೊಟ್ಕೊಂಡು ದೇವ್ರ ಹತ್ರ ಹೋಗಿ ಕೇಳ್ಕೊಂಡು ಏನೂ ಪ್ರಯೋಜನ ಇಲ್ಲ. ನಮ್ಮಲ್ಲಿ ಒಳ್ಳೆ ಮನಸ್ಸಿದ್ದು ಸಮಾಜಕ್ಕೆ ನಾನು ಏನಾದ್ರು ಒಳ್ಳೇದು ಮಾಡಬೇಕು, ಯಾರಿಗೂ ಕೆಟ್ಟದನ್ನು ಬಯಸದೆ ಒಳ್ಳೆ ಮನಸ್ಸಿಂದ ಒಳ್ಳೆ ಚಿಂತನೆ ಇಟ್ಕೊಂಡು ನಾವು ಹೋದಾಗ ಯಾವ ದೇವಸ್ಥಾನ ಆಗಲಿ ವೀರೇಂದ್ರ ಹೆಗ್ಗಡೆಯವ್ರ ಹತ್ರ ಹೋದರೂ ಒಳ್ಳೇದಾಗತ್ತೆ. ಇಲ್ಲಾಂದ್ರೆ ವೀರೇಂದ್ರ ಹೆಗ್ಗಡೆಯವ್ರ ಹತ್ರ ಹೋದರೆ ನೀವು ಆಶೀರ್ವಾದ ತಗೊಂಡ್ರು ನಿಮ್ಗೆ ಒಳ್ಳೇದಾಗೋದಿಲ್ಲ. ಯಾಕೆಂದರೆ ನಿಮ್ಮ ಮನಸ್ಥಿತಿ ಸರಿ ಇಲ್ಲ ಹೊರತು ವೀರೇಂದ್ರ ಹೆಗ್ಗಡೆಯವ್ರು ಚೆನ್ನಾಗೇ ಇದ್ದಾರೆ. ಅವ್ರ ಆಶೀರ್ವಾದ ಮಾಡಿದವ್ರು ಈ ಸಾವಿರಾರು ಜನ ಒಳ್ಳೇದಾಗಿದ್ದಾರೆ, ಲಕ್ಷಾಂತರ ಜನಕ್ಕೆ ಒಳ್ಳೇದಾಗಿದೆ. ನಾನು ಎಷ್ಟೋ ಜನನ ನೋಡಿದ್ದೀನಿ, ಎಷ್ಟೋ ಜನ ಕೋಟಿ ಸಮ ಇದು ಮಾಡಿದ್ದಾರೆ, ಅವರು ಸಮಾಜಕ್ಕೆ ಕೆಲಸ ಮಾಡುವಂಥವ್ರು. ಬೆಂಗಳೂರಲ್ಲೂ ಎಷ್ಟೋ ದೊಡ್ಡ ದೊಡ್ಡ ಉದ್ಯಮಿಗಳಿದ್ದಾರೆ. ಕಾಲ ಬಂದಾಗ ಅವ್ರ ಬಗ್ಗೆ ನಿಮಗೆ ಡೀಟೇಲ್ಸ್ ತಿಳಿಸ್ತೀನಿ. ಯಾಕೆ ನಮಗೆ ಕೆಲವು ಕ್ಷೇತ್ರಗಳಿಗೆ ಹೋದಾಗ ಒಳ್ಳೇದಾಗೋದಿಲ್ಲ ಅನ್ನೋದಕ್ಕೆ ಈ ಒಂದು ಮಾತು ಅಂತ ಹೇಳ್ತಾ ನಾನು ಮಾತು ಮುಗಿಸ್ತೀನಿ. ಮತ್ತೆ ಮುಂದಿನ ಭಾಗದಲ್ಲಿ ಭೇಟಿಯಾಗೋಣ.